ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿರಾ ಫೋನ್ ಪೇನೆ ಮಾಡಿರಾ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಏನ್ ಮೇಡಮ್ ಯಾರಾದರೂ ಗೊತ್ತಿಲ್ದರ ಬಂದು ಏನ್ ಮಾಡ್ತೀರಾ ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಅದೇ ಅಧಿಕಾರಿಗಳೇ ಹಂಗೆ ನೀವು ಐಡಿ ಕಾರ್ಡ್ ಐ ಐಡಿ ಕಾರ್ಡ್ ಹಾಕ್ಬೇಕಂತ ನೀವು ಸರ್ಕಾರಿ ಅಧಿಕಾರಿಗಳು ನೀವು ಸುಮ್ಮನೆ ನಿಮ್ಮ ಮೇಲೆ ನಿಮ್ ಮೇಲೆ ಕೇಸ್ ಆಗ್ತಿರ್ತೀವ ನೀವು ಭಾಗಿದಾರರು ಅಂತ ಇದಾಗ್ತೀರ ಅಷ್ಟೇ ಪ್ರೂವ್ ಮಾಡೋದೆ ತೋರ್ಸಪ್ಪ ಈಗ ಇವಾಗ ತೋರ್ಸಲ್ಲ ಮೇಡಮ್ ನಮಸ್ತೆ ಮೇಡಮ್ ನಿಮ್ ಹೆಸರೇನ್ ಮೇಡಮ್ ರೂಪಾ ಅಂತ ಮೇಡಮ್ ನಿಮ್ಗೆ ಏನು ಜನನ ಮರಣ ಪ್ರಮಾಣಪತ್ರ ನಿಮ್ಮ ನಿಮ್ಮ ಇದ್ರಿಗೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನನ ಮರಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊಂಬ ದುಡ್ಡು ತಗೊಳ್ತೀರಾ ಹ್ಞೂ ನೀವು ಮೂರು ವರ್ಷ ಹಿಂದಾದ್ರೆ ಕೋಟ್ ಫೀಸ್ ಎಷ್ಟು ಓಕೆ ನಾನೂರು ರೂಪಾಯಿ ನೀವೆಷ್ಟು ತಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ನಾನೂರು ರೂಪಾಯಿ ತಗೊಂಡಿದ್ದೀರಾ ನೀವ್ಯಾಕೆ ಸಾವಿರದ ನಾನೂರು ತಗೊಂಡ್ರಿ ಫೋನ್ ಪೇನೆ ನಿಮ್ಮ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಸರಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲದರ ಬಂದು ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡಕ್ಕೂ ಆಗಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಅದೇ ಅಧಿಕಾರಿಗಳೇ ಹಂಗೆ ನೀವು ಐಡಿ ಐಡಿ ಕಾರ್ಡ್ ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ ಎಷ್ಟ್ ದಿನ ಆಯ್ತು ನೀವು ಎರಡು ಆಯ್ತು ಅವಾಗ್ಲೇ ನೀವು ಸಾವಿರದ ನಾನೂರು ರೂಪಾಯಿ ಎಷ್ಟು ತಗೊಳ್ತೀರಾ ಮಿನಿಮಮ್ ಎಷ್ಟ್ ಬರುತ್ತೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜ ತಾನೇ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಲ್ಚರ್ ಅಂತ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ಆಧಾರದ ಮೇಲೆ ತಗೊಂಡ್ರಿ ಯಾವ ಆಧಾರದ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರ ಹೋಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಏನಂತ ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ ಅಂಡರ್ ಅವ್ರು ಬರ್ತಾರೆ ನಿಮ್ಗೆ ಗಮನಕ್ಕೆ ಇಲ್ದೆ ನಡೆದಿರಲ್ಲ ಆಯ್ತಾ ಏನಾಗ್ತದೆ ಸರ್ ಅಂತಿಮ ಯಾರು ಸಿಗ್ನಚರ್ ಅಕ್ಕ ನೀವ ಇವರ ನೀವ್ ನೀವೇ ತಾನವ್ರ ಮೇಲಿನ ಅಧಿಕಾರಿಗಳು ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ನಿಮ್ಗೆ ಎಷ್ಟು ಎಷ್ಟ್ ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ ಅಲ್ಲಲ್ಲ ಮತ್ತೆ ನೀವ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ ಈಗ ಐನೂರ್ ರೂಪಾಯಿ ಇನ್ನೂ ಸಾವಿರದ ಬ್ಯಾಂಕ್ ಏನಕಲ್ಲ ಅವ್ರ ಬಂದಿದ್ನ ಖಜಾನೆ ಜಮಾ ಮಾಡ್ತಾರೆ ಹಾ ಎಲ್ಲ ಅವರೇ ರೋಡ್ ಇದ್ರು ಇಂಡಿಪೆಂಡೆನ್ಗೆ ಅವ್ರಿಗೆ ಕೊಟ್ಟಿ ಗೊತ್ತಿದ್ದು ಅವ್ರಿಗೆ ಕೊಟ್ಟಿ ಸರಿ ತಿಂಗ್ಳ್ದಲ್ಲಿ ಎಷ್ಟು ಬರುತ್ತೆ ಏ ಜನನ ಪ್ರಮಾಣ ಪತ್ರ ಅವ ಮಾ ಎಷ್ಟ್ ಬರುತ್ತೆ ನಿಮ್ಗೆ ಅಂದಾಜು ಹದಿನೈದ್ ಸಾವಿರ ಜನ ಪ್ರಮಾಣ ಸಾವಿರ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಎಷ್ಟು ಅರ್ಜಿ ಅರ್ಜಿ ಅಂದ್ರೆ ಲೆಕ್ಕ ಒಂದ್ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ತಿಂಗಳ ಲಕ್ಷ ಎಷ್ಟು ಸಂಬಳ ನಿಮ್ಗೆ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇದೆ ಇವಾಗ ನಮ್ ಮುಂದೆನೇ ಐತಲ್ಲ ಕಣ್ಮ್ ಮುಂದೆನೆ ಐತಲ್ಲ ಇವ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಮತ್ತೆ ನೀವ್ ತಗೊಳ್ಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳ್ಳೋದು ಅವ್ರು ಹೆಣ್ಮಕ್ ನಾವ್ ಇದ್ ಮಾಡ್ತಾ ಇದ್ ಮಾಡಕ್ಕೂ ಆಗಲ್ಲ ನೀವು ಸುಮ್ ನಿಮ್ ಮೇಲೆ ಕೇಸ್ ಆಗ್ತೀರ ನೀವು ಬಾಗಿದಾರು ಅಂತ ಇದಾಗ್ತಿರ ಅಷ್ಟೇ ಪ್ರೂವ್ ಮಾಡಿ ಪ್ರೂವ್ ಮಾಡಲೇ ತೋರ್ಸಪ್ಪ ಈಗ ತೋರ್ಸಲ್ಲ ಅಲ್ಲ ನಿಮ್ಮ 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 ಕೆಳಗೆ ಅಧಿಕಾರಿಗಳಲ್ಲ ಅವರು ಹ್ಮ್ ಈ ನೀವು ಸಂಭಾ ಈ ಸಂಭಾಳ್ಸ್ ಮಾಡಿ ಮೇಡಂ ಸಾಯಾಬಾ ಏನ್ ಸಾಯಾಬಾ ಯಾರು ಸಾಯಾಬ್ರು ನಿಮ್ಮ ಕಮನ್ ಐಆರ್ ಹೆಸರು ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡಿಸೆಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಇಲ್ವಾ ಏನ್ ಸಾಯಾಬ್ರು ಕಮಿಷನರ್ ಕಮಿಷನರ್ ನಿಮಗೆ ಸಂಬಳ ಕೊಡೋದು ನಾವು ಸರಿನಾ ರಾಜಾಪುರಗೋ ಕೊಡ್ತಾ ಯಾರ್ ನಾನ್ ಕಟ್ಟ ತೆರಿಗೆ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರನೇ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲ್ಸ ಮಾಡ್ಬೇಕು ಅಲ್ವಾ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಕ್ಕಾಗಲ್ಲ ಆಗಲ್ಲ ಫೋನ್ ಪೇಲಿ

ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲಾ ನಿಮ್ಮ ಅಧಿಕಾರಿಗಳು ಎಲ್ಲ ನೀವಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಅನ್ನೋ ಏನು ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸ್ ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ್ ತಗೊಂಡಿದ್ದಾರೆ ಯಾರು ಹೇಳ್ತಲ್ಲ ರೆಕಾರ್ಡ್ಸ್ ಐತೆ ಮಾತ್ರ ಅಲ್ಲ ಯಾಕ್ರಿ ಅಂತ ಕೇಳೋದಲ್ಲ ಯಾಕೆ ಈಸ್ಕೊಂಡ್ರಿ ಅಂತ ನೀವು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲೂ ಇರ್ಬೇಕಾದಾಗ ಒಂದು ಸಮಸ್ಯೆ ಬಗೆ ಅಲ್ಲ ಬೋರ್ಡ್ ಎಲ್ಲ ನೀವು ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದ್ದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಆಯ್ತಾರ ಜವಾಬ್ದಾರಿ ಏನು ಅಲಾಟ ಎಲ್ಲ ಕಾಲಕ್ಕೆ ಬಿದ್ದು ಕಾಲಕ್ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇನ್ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದ್ದೀರಾ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದ್ದೀರಾ ಸರ್ ದರ ಪಟ್ಟಿ ಹಾಕ್ಬೇಕು ಯಾವ್ದಾವ ಏನೇನು ಅಂತ ಇದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯ ಕೊಡ್ತಿರೋ ಎಲ್ಲದಕ್ಕೆ ಎಷ್ಟು ದರ ಪ್ರಮಾಣ ಹಾಕ್ಬೇಕು ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನನ್ ಕಥೆ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡ್ರಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್ प्रतिध्वनि YouTube चैनल सब्सक्राइब माडी बेल आइकॉन क्लिक माडी